High security number ಪ್ಲೇಟ್ಗೆ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾವುದೇ ಸೇಫ್ಟಿ ಇಲ್ದಿರುವಂತಹ ನಂಬರ್ ಪ್ಲೇಟ್ಗೆ ಹೆಚ್ಚು ಹಣ ಪೀಕಲಾಗ್ತಾ ಇದೆ. ಇದರ ಜೊತೆಗೆ ಇಪ್ಪತ್ತೈದು ಸಾವಿರ ನಂಬರ್ ಪ್ಲೇಟ್ ತಯಾರಕರಾದಂತಹ ಕನ್ನಡಿಗರು ಬೀದಿಗೆ ಬೀಳಿದ್ದಾರೆ. ಅದ್ ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ.
H S R P number plate ಅಳವಡಿಕೆಗೆ ಡೆಡ್ಲೈನ್. ಖಾಸಗಿ ಕಂಪನಿಗಳ ಹಗಲು ದರೋಡೆ, ಆಕ್ರೋಶ. ಕಾನೂನು ಉಲ್ಲಂಘಿಸುವ ವಾಹನಗಳ ಪತ್ತೆ, ಅಪಘಾತ ಪ್ರಕರಣ ಭೇದಿಸಲು ಸರ್ಕಾರವು ಹೈ ಟೆಕ್ನಾಲಜಿ ಮೊರೆ ಹೋಗ್ತಿದೆ. ಹೈ ಸೆಕ್ಯೂರಿಟಿ ಇರೋ ನಂಬರ್ ಪ್ಲೇಟ್ ಅಳವಡಿಕೆಗೆ ಮುಂದಾಗಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ನೋಂದಣಿಯಾಗಿರೋ ಹೊಸ ವಾಹನಗಳಿಗೆ H S R P number plate ಕಡ್ಡಾಯಗೊಳಿಸಲಾಗಿದೆ. ಆದ್ರೆ ಈ ವರ್ಷದ ಆಗಸ್ಟ್ ಹದಿನೇಳರಿಂದ ಹಳೆ ವಾಹನಗಳಿಗೂ H S R P name board ಕಡ್ಡಾಯಗೊಳಿಸಿದೆ. ಎರಡ್ ಸಾವಿರದ ಹತ್ತೊಂಬತ್ತರ ಮುನ್ನ ರಿಜಿಸ್ಟರ್ ಆಗಿರೋ ವಾಹನಗಳು
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ರಾಜ್ಯದಲ್ಲಿ ಎರಡು ಕೋಟಿ ಹತ್ತು ಲಕ್ಷ ಕಾರು, ಬೈಕ್ ಹಾಗೂ ಲಾರಿಗಳಿವೆ. ಇದರ ಜೊತೆಗೆ H S R P number plate ಮಾಡಲು ದೆಹಲಿಯ ರೋಸ್ ಮಾರ್ಟ್, ಗುಜರಾತಿನ ಎಫ್ಟಿಎ, ಮುಂಬೈನ ಚಿಮ್ನೇಟ್ ಹಾಗೂ ಕೋಲ್ಕತ್ತಾದ ಸೆಲೆಕ್ಸ್ ಅನುಮತಿಯನ್ನ ನೀಡಲಾಗಿದೆ. ಇದರ ಜೊತೆಗೆ ರಾಜ್ಯ ಸಾರಿಗೆ ಇಲಾಖೆ H S R P number ಪ್ಲೇಟ್ಗೆ ದರ ನಿಗದಿ ಮಾಡಿದ್ದು, ಕಾರಿಗೆ ಐನೂರು ರೂಪಾಯಿ ಮತ್ತು ಬೈಕ್ಗೆ ಇನ್ನೂರ ಐವತ್ತರಿಂದ ಮುನ್ನೂರು ರೂಪಾಯಿ ನಿಗದಿಗೊಳಿಸಿತ್ತು. ಆದ್ರೆ ಖಾಸಗಿ ಕಂಪನಿಗಳು ಕ್ರಮವಾಗಿ ಮಾಲೀಕರಿಂದ ಏಳ್ನೂರ ಐವತ್ತು ರೂಪಾಯಿ ಮತ್ತು ನಾನೂರ ಐವತ್ತರಿಂದ ಐನೂರು ರೂಪಾಯಿ ಪೀಕಲಾಗ್ತಿದೆ. ಫೆಬ್ರವರಿ ಹದಿನೇಳರೊಳಗೆ H S R P plate ಅಳವಡಿಸದಿದ್ರೆ ದಂಡಾಸ್ತ್ರ ಪ್ರಯೋಗ ಮಾಡ್ತೀವಿ ಅಂತ ಸಾರಿಗೆ ಇಲಾಖೆ ಹೇಳ್ತಿದೆ. ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಿದೆ. ಅಷ್ಟಕ್ಕೂ H S R P number plate ಅಂದ್ರೆ ಏನು ಅನ್ನೋದನ್ನ ನೋಡೋದಾದ್ರೆ, ಎಚ್ ಎಸ್ ಆರ್ ಪಿ ಅಂದ್ರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಎಂದರ್ಥ. ವಾಹನಗಳ ನಂಬರ್ ಪ್ಲೇಟ್ ನಲ್ಲಿ ಈ ತಂತ್ರಜ್ಞಾನ ಅಳವಡಿಕೆ ಮಾಡಲಾಗುತ್ತೆ. ಈ ತಂತ್ರಜ್ಞಾನದಿಂದ ವಾಹನ ಕಳ್ಳತನ, ಕದ್ದ ವಾಹನ ಬಳಸಿ ಮಾಡೋ ಕೃತ್ಯ ತಡೆಯಲು ಸಹಾಯವಾಗುತ್ತೆ. ಜೊತೆಗೆ ಕಾನೂನು ಉಲ್ಲಂಘನೆ ಪ್ರಕರಣಗಳನ್ನ ಭೇದಿಸಲು ಅನುಕೂಲವಾಗಲಿದೆ. H S R P number plate ಶಾಶ್ವತ ಗುರುತಿನ ನಂಬರ್ ಒದಗಿಸ್ತದೆ. ಇನ್ನು ಈ ತಂತ್ರಜ್ಞಾನ ಅಳವಡಿಸಿರೋ ವಾಹನ ರಸ್ತೆಯಲ್ಲಿ ಸಂಚರಿಸುವಾಗಲೇ ವಾಹನವನ್ನ ಗುರುತಿಸಬಹುದು. ಇನ್ನು ಈ ನಂಬರ್ ಪ್ಲೇಟ್ಗಳಲ್ಲಿ ಲೇಸರ್ ತಂತ್ರಜ್ಞಾನದ ಅಳವಡಿಕೆಯು ಮಾಡಲಾಗಿರುತ್ತದೆ. ಹೊರ ರಾಜ್ಯದ ಕಂಪನಿಗಳಿಗೆ ಗುತ್ತಿಗೆ, ಬೀದಿಗೆ ಬಿದ್ದ ಕನ್ನಡಿಗರು. ಈ ನಂಬರ್ ಪ್ಲೇಟ್ ತಯಾರಿಸಲು ಮೂಲ ಉಪಕರಣ ತಯಾರಕರು ಹಾಗೂ ಅವರ ಡೀಲರ್ಸ್ ಬಳಿಯೇ ನಂಬರ್ ಪ್ಲೇಟ್ ಹಾಕಿಸಬೇಕು ಅಂತ ಆದೇಶಿಸಲಾಗಿದೆ. ಈ ನಿರ್ಧಾರದಿಂದ ನಂಬರ್ ಪ್ಲೇಟ್ ತಯಾರಕರು ಮತ್ತು ಮಾರಾಟಗಾರರ ಸಂಘ ಸಿಡಿಮಿಡಿಗೊಂಡಿದ್ದು, ಇಪ್ಪತ್ತೈದು ಸಾವಿರ ಕುಟುಂಬಗಳು ಬೀದಿಗೆ ಬರಲಿವೆ ಅಂತ ಕಿಡಿಕಾರಿದೆ.
ಕರ್ನಾಟಕದಲ್ಲಿ ಏಕರೂಪದಲ್ಲಿ ಬರಲಿ, ನಾವು ಏಕರೂಪತೆಯಲ್ಲಿ ಆಲ್ ಓವರ್ ಇಂಡಿಯಾ ಹೆಂಗ್ ಬಂತು ಹೊಸ ಗಾಡಿಗಳಿಗೆ, ಹಳೆ ಹಳೆ ಗಾಡಿಗಳಿಗೆ ಏಕರೂಪತೆ ಬಂದರೆ ನಾವು ಒಪ್ಕೊಂತೀವಿ. ಎಚ್ ಎಸ್ ಆರ್ ಪಿ ನಾವು ಮಾಡ್ಕೊಡೋಕೆ ರೆಡಿ ಇದ್ದೀವಿ, ನಮ್ಗೆ ಕೊಡೋಕೆ ರೆಡಿ ಇಲ್ಲ. ನಾವು ಏನು ಮಾಡಬೇಕು? ಇದ್ರ ಬಗ್ಗೆ ನಾವು ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇದ್ರ ಬಗ್ಗೆ ಯಾವುದೇ ರೀತಿ ನಮಗೆ ಮಾಹಿತಿ ಕೊಡ್ತಾ ಇಲ್ಲ.
ಈ ಬಗ್ಗೆ ಸಾರಿಗೆ ಸಚಿವರನ್ನ ಕೇಳಿದ್ರೆ ಎಂಟು ಅಥವಾ ಒಂಬತ್ತು ಕಂಪನಿಗಳಿಗೆ ಅವಕಾಶ ನೀಡಲಾಗಿದೆ. ಈಗಾಗಲೇ ನಂಬರ್ ಪ್ಲೇಟ್ ಅಸೋಸಿಯೇಷನ್ ಕೋರ್ಟ್ಗೆ ಹೋಗಿದೆ. ಕೋರ್ಟ್ ಏನು ಹೇಳುತ್ತೋ ಹಾಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಎಲಿಜಿಬಿಲಿಟಿ ಯಾರಿದ್ದಾರೋ ಬೇರೆ ರಾಜ್ಯಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಅದನ್ನು ಕೊಟ್ಟಿದ್ದಾರೆ ಅಷ್ಟೇ. ಯಾವ ಗೈಡ್ಲೈನ್ಸ್ ಮೀರಿ, ಕಾನೂನು ಮೀರಿ ಯಾವುದು ಕೂಡ ಕೊಟ್ಟಿಲ್ಲ. ಹೇಗಿದ್ದರೂ ಕೋರ್ಟ್ಗೆ ಅವರು ಕೇಸ್ ಹಾಕ್ಕೊಂಡಿದ್ದಾರೆ. ಕೋರ್ಟ್ ಏನು ನಿರ್ಧಾರ ಕೊಡುತ್ತೋ ಆ ಪ್ರಕಾರ ಮಾಡೋಣ.
ಒಟ್ನಲ್ಲಿ ನಿಗದಿತ ಸಮಯದಲ್ಲಿ ಎರಡು ಕೋಟಿ ವಾಹನಗಳಿಗೆ ನಂಬರ್ ಪ್ಲೇಟ್ ಅಳವಡಿಸಲು ಸಾಧ್ಯನಾ ಅನ್ನೋದು ಪ್ರಶ್ನೆ ಆಗಿದೆ. ಜೊತೆಗೆ ಸರ್ಕಾರವು ಕನ್ನಡಿಗರ ಹಿತವನ್ನ ಕಾಯಬೇಕಿದೆ. Kiran Surya, T V nine, Bengaluru.